Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಈ ಬ್ಯೂಟಿಫುಲ್ ಸ್ಯಾರಿ ತೋರಿಸ್ತಿದ್ದೀನಿ. ಇದನ್ನು ನಿಮ್ಗೆ ನೋಡ್ಬೋದು. ಇದು ಪರ್ಪಲ್ ಮತ್ತು ಮೆಹಂದಿ ಗ್ರೀನ್ ಕಾಂಬಿನೇಷನಲ್ಲಿರುವಂಥ ಸ್ಯಾರಿ ಇದು. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಫಸ್ಟು ಬ್ಲೌಸಿಂದ ಸ್ಟಾರ್ಟ್ ಮಾಡ್ತೀನಿ. ಮೊದಲು ನೀವು ನೋಡ್ಬೋದು, ಇಲ್ಲಿ ಇದು ಫುಲ್ ನೆಕ್ ಇರೋವಂಥ ಬ್ಲೌಸು. ಸೆಂಟ್ರಲ್ಲಿ ಈ ಡಿಸೈನಲ್ಲಿ ಅವರು ಏನು ಒಂದು ನೆಕ್ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ನಾನು ಎಲ್ಬೋ ಸೈಜ್ ಸ್ಲೀವ್ ಇಟ್ಕೊಂಡಿದ್ದೀನಿ ಮತ್ತು ಇಲ್ಲಿ ಪೈಪಿಂಗ್ ಕೂಡ ಮಾಡಿದ್ದಾರೆ ಅವರು. ಮತ್ತು ಇದು ನೋಡ್ಬೋದು, ಇದು ನಾನು ಫುಲ್ ಲೆಂತ್ ಅಂದಲ್ಲ, ಅಂದರೆ ಆ ಕಾಲರ್ ಕಾಲರೆಲ್ಲ ಅದು ಒಂದು ಇಂಚ್ ಆಗೋಷ್ಟು ಅಲ್ಲಿ ಬೆಲ್ಟ್ ಥರ ಕಾಣಿಸ್ತಿದೆ. ಅಂದರೆ ಆ ಫುಲ್ ನೆಕ್ ಬ್ಲೌಸ್ಗೆ ಅವರು ಆ ಥರ ಡೀಪ್ ಇಟ್ಟು ಡಿಸೈನ್ ಮಾಡಿದ್ದಾರೆ. ಮತ್ತು ಇದು ಇವಾಗ ಸ್ಯಾರಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸ್ಯಾರಿ ನೋಡ್ಬೋದು ನೀವು, ಇಲ್ಲಿ ಮೆಹಂದಿ ಗ್ರೀನ್ ಕಲರ್ ಅಲ್ಲಿ ಬಾರ್ಡ್ರ್ ಇದೆ ಮತ್ತು ಪರ್ಪಲ್ ಶೇಡಲ್ಲಿ ನಿಮಗೆ ಸ್ಯಾರಿ ಇದೆ. ಇದು ಸಿಲ್ಕ್ ಸ್ಯಾರಿ ಏನೂ ಅಲ್ಲ, ಸೆಮಿ ಸಿಲ್ಕ್ ಸ್ಯಾರಿನೇ, ಬಟ್ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್. ಈಗ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಎರಡು ಸೈಡು ಈಕ್ವಲ್ ಬಾರ್ಡ್ರ್ ಇದೆ ಫ್ರೆಂಡ್ಸ್. ಅಂದರೆ ಶಾರ್ಟು ಲೆಂತ್ ಇರೋದಲ್ಲ, ಈಕ್ವಲ್ ಲೆಂತಲ್ಲಿರೋ ಅಂಥ ಬಾರ್ಡ್ರ್ ಇದೆ ಟೂ ಸೈಡ್ಸು. ಮತ್ತು ಇಲ್ಲಿ ನೀವು ನೋಡ್ಬೋದು, ನಾನು ಇದಕ್ಕೆ ಕುಚ್ಚು ಹಾಕ್ಸಿದ್ದೆ, ಅದು ನಿಮಗೆ ಈ ಥರ ಅವರು ಹಾಕಿದ್ದಾರೆ. ಅಂದರೆ ಪರ್ಪಲ್ಲು ಮತ್ತು ಆ ಮೆಹಂದಿ ಗ್ರೀನ್ ಕಲರ್ ಆ ಕಾಂಬಿನೇಷನಲ್ಲಿ ಅವರು ಇದು ಕುಚ್ಚು ಹಾಕಿದ್ದಾರೆ. ನಿಮಗೆ ಆ ಥರದಿಂದ ತೋರಿಸ್ತಿದ್ದೀನಿ. ಬೇಬಿ ಕುಚ್ಚಿಗೆ ಏನೋ ಒಂದು ಮಣಿ ಥರ ಒಂದು ಹಾಕಿದ್ದಾರೆ ಫ್ರೆಂಡ್ಸ್. ನಾನು ಇದು ಸಿಂಪಲಾಗೆ ಮಾಡಿಸಿರೋದು. ಇವಾಗ ನಿಮಗೆ ನಾನು ತೋರಿಸ್ತಾ ಇದ್ದೀನದು ಸೆರಗು ಪಾರ್ಟ್ ತೋರಿಸ್ತಿದ್ದೀನಿ. ನೀವು ನೋಡ್ಬೋದು, ಇವಾಗ ಸೆರಗು ಮೆಹಂದಿ ಗ್ರೀನಲ್ಲಿದೆ, ತುಂಬ ರಿಚ್ ಆಗಿದೆ ಫ್ರೆಂಡ್ಸ್. ನೀವು ನೋಡ್ಬೋದು, ಇದೆಲ್ಲ ಫುಲ್ಲು ಸೆರಗು. ಮತ್ತು ಇವಾಗ ನಿಮಗೆ ಬಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು ಇವಾಗ ನೀವು ಬಾಡಿ ಫುಲ್ಲು ಹೀಗಿದೆ. ಫುಲ್ಲು ಈ ಥರ ನಾನು ಫುಲ್ಲು ಇದೇ ಥರನೇ ಇದೆ ಫ್ರೆಂಡ್ಸ್. ಬಾಡಿ ಫುಲ್ಲು ಇದೇ ಥರನೇ ನಿಮಗೆ ಪರ್ಪಲ್ ಶೇಡಲ್ಲೇ ಇರುತ್ತೆ. ಬಾರ್ಡ್ರು ನಿಮಗೆ ಮೆಹಂದಿ ಗ್ರೀನಲ್ಲಿರುತ್ತೆ ಫ್ರೆಂಡ್ಸ್. ಎಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬೆಲ್ ಐಕನ್ ಇದೆ, ಅದನ್ನು ಕ್ಲಿಕ್ ಮಾಡಿ, ಸೊ that ನಿಮಗೆ ನಾನು ಹಾಕೋ ವೀಡಿಯೋಸಲ್ದೆಲ್ಲ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವಾಗ ನಿಮಗೆ ಇಲ್ಲಿ ನಾನು ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್.
ಈ ಬಾರ್ಡರ್ ಇದೆಯಲ್ಲ, ಇದು ನಿಮಗೆ ನಾನು ಹತ್ತಿರದಿಂದ ತೋರ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೆ. ಇಲ್ಲಿ ನೀವು ನೋಡ್ಬೋದು. ಮತ್ತು ನಾನು ನಿಮಗೆ ಬ್ಲೌಸ್ನ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಆವಾಗಲೇ ನಿಮಗೆ ಆ ನೆಕ್ ಡಿಸೈನ್ ಗೊತ್ತಾಗಲಿಲ್ಲ ಅಂತ ಅಂದ್ಕೊಂಡು ನಾನಿವಾಗ ಈ ಸ್ಯಾರಿ ಮೇಲೇ ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೆಕ್ ಡಿಸೈನ್ ಮಾಡಿದ್ದಾರೆ. ಆ ಪೈಪಿಂಗೆಲ್ಲ ಹಂಗೆ ಮಾಡಿದ್ದಾರೆ ಅಂತ ನಾನು ತೋರಿಸ್ತಾ ಹೇಳ್ತಾ ಇದ್ದೀನಿ. ನೆಕ್ಕಿಗೂ ಅಷ್ಟೇ ಪೈಪಿಂಗ್ ಇಟ್ಟಿದ್ದಾರೆ. ಮತ್ತು ಇದು ಸ್ಲೀವ್ಸ್ ಹತ್ರನೂ ಅಷ್ಟೇ ಫ್ರೆಂಡ್ಸ್, ಅವರು ಅದೇ ಪೈಪಿಂಗ್ನ ಇಟ್ಟಿದ್ದಾರೆ. ಎಡ್ಜಸ್ ಅಂದರೆ ಬಾರ್ಡರ್ ಎಡ್ಜಸ್ಸಲ್ಲಿ ನೀವು ನೋಡ್ಬೋದು, ಅಲ್ಲೂ ಸಹ ಅವರು ಗೋಲ್ಡನ್ ಕಲರ್ದು ಪೈಪಿಂಗ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು ಇವಾಗ ನಾನು ನಿಮಗೆ ಬಾರ್ಡ್ರೆಲ್ಲ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ಬಾರ್ಡರ್ಸು. ಮತ್ತು ಇಲ್ಲಿ ನಾನು ಡಿಸೈನ್ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸ್ಯಾರಿ ಫುಲ್ಲು ಈ ಥರ ಒಂದು ಜಿಗ್ಜ್ಯಾಗ್ ಥರ ಇದೆ. ಮತ್ತು ಒಂದು ಡಾಟ್ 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 ಆ ಥರ ಸ್ಯಾರಿದು ಡಿಸೈನ್ ಇದೆ. ಈ ಥರ ನೀವು ಹತ್ತಿರದಿಂದ ತೋರಿಸ್ತಿದ್ದೀನಿ ನೋಡಿ ಫ್ರೆಂಡ್ಸ್, ಈ ಥರ ಇದೆ ಇದು ಸ್ಯಾರಿ. ಇದೇ ಡಿಸೈನೇ ನಮಗೆ ಬ್ಲೌಸಲ್ಲಿ ಸಹ ಇದೇ ಥರ ಡಿಸೈನ್ ಇದೆ. ನಾನು ಬ್ಲೌಸನ್ನು ನಿಮಗೆ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಅದು ವರ್ಕೂ ನಮಗೆ ಅದೇ ಥರನೇ ಇದೆ ಫ್ರೆಂಡ್ಸ್. ನೀವೆಲ್ಲರೂ ಸ್ಯಾರಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಇದನ್ನು ನಾನು ಲಕ್ಷ್ಮೀ ಬೋಟಿಕ್ ಅನ್ನೋರ ಪೇಜಲ್ಲಿ ತೊಗೊಂಡಿದ್ದು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಅವ್ರಿಗೆ ಡಿ ಎಮ್ ಮಾಡಿ ಕೇಳ್ಕೊಬೋದು. ಮತ್ತು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you.